ನಾವು ಆಗಾಗ್ಗೆ ಊಟಕ್ಕೆ ಸೇರ್ತೇವೆ, ಊಟಕ್ಕೆ ಸೇರುವುದೇ ದೊಡ್ಡ ಅಪರಾಧವಾ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ನಾವು ಆಗಾಗ್ಗೆ ಊಟಕ್ಕೆ ಸೇರ್ತೇವೆ, ಊಟಕ್ಕೆ ಸೇರುವುದೇ ದೊಡ್ಡ ಅಪರಾಧವೇ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಇಂದು ಹುಬ್ಬಳ್ಳಿಗೆ ತೆರಳುವ ಮುನ್ನ ಕಿತ್ತೂರು ಉತ್ಸವ ಜ್ಯೋತಿಗೆ ಚಾಲನೆ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಮುಖ್ಯಮಂತ್ರಿಗಳು ತಮ್ಮ ಸಂಪುಟ ಸದಸ್ಯರಿಗಾಗಿ ಇಂದು ಆಯೋಜಿಸಿರುವ ಭೋಜನದ ಕೂಟ ಬಗ್ಗೆ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ.
ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಈಗಾಗಲೇ ಶಕ್ತಿಸೌಧದ ಆವರಣದಲ್ಲಿ ಆಗಮಿಸಿದ್ದಾರೆ. ಕಿತ್ತೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ವಿಜಯ ಜ್ಯೋತಿ ಯಾತ್ರೆಗೆ ಅವರು ಚಾಲನೆಯನ್ನ ನೀಡಲಿದ್ದಾರೆ. ಕಿತ್ತೂರಿನ ಮಾನ್ಯ ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಸರ್ ಅವರು ಹಾಗೆ ಬೈಲಹೊಂಗಲದ ಮಾನ್ಯ ಉಪವಿಭಾಗಾಧಿಕಾರಿಗಳು, ಬೆಳಗಾವಿಯ ಕನ್ನಡ ಉತ್ಸವದ ಸಹಾಯಕ ನಿರ್ದೇಶಕರು ತಹಸೀಲ್ದಾರ್ ಅವರು, ಹಾಗೆ ಬೈಲಹೊಂಗಲದ ಮಾನ್ಯ ಉಪವಿಭಾಗಾಧಿಕಾರಿಗಳು ಸೇರಿದಂತೆ ವರ್ಗ ನಾಡಾಭಿಮಾನಿಗಳ ಸಮ್ಮುಖದಲ್ಲಿ ಕರ್ನಾಟಕದ ಕೇಂದ್ರದಲ್ಲೇ ನಿರ್ಮಾಣವಾಗಿರುವಂತಹ ವಿಧಾನಸೌಧದ ಮುಂಭಾಗದಲ್ಲಿ ಕಿತ್ತೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ವಿಜಯ ಜ್ಯೋತಿಯನ್ನು ಚೆಂಡು ಅನ್ನುವ ಹಿಂಜರಿಕೆ ಇಲ್ಲದೆ ಕಿತ್ತೂರು ನಾಡಿನ ಒಡತಿಯಾಗಿ ಬ್ರಿಟಿಷರನ್ನ ಎದುರಿಸಿ ಬ್ರಿಟಿಷರಿಗೆ ಸೋಲುಣಿಸಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ವತಿಯಿಂದ ಆಚರಿಸ್ತಾ ಬರಲಾಗಿದೆ. ಚೆಂಡು ಅನ್ನುವ ಹಿಂಜರಿಕೆ ಇಲ್ಲದೆ ಕಿತ್ತೂರು ನಾಡಿನ ಒಡತಿಯಾಗಿ ಬ್ರಿಟಿಷರನ್ನ
ಸೇರ್ಲೇಬಾರ್ದ? ಏನ್ ನಿಮ್ಮ, I can't understand. BJP ಅವ್ರ ಮಾತು ಕೇಳ್ಕೊಂಡು ನಾವು ಊಟಕ್ಕೆ ಸೇರೋದೇ ಒಂದು ದೊಡ್ಡ ಅಪರಾಧ ಅಂತ ಮಾಡ್ಕೊಂಡಿದ್ದೀರಲ್ಲ. ಆ ಮತ್ತೆ ಯಾಕೆ ಕೇಳ್ತಾ ಇದ್ದೀರಿ? ಸೇರ್ತಾ ಇರ್ತೀವಿ ಯಾವಾಗ್ಲೂ.
Bureau report, S S V news, Bengaluru.